ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಓಂ ಜಮದಗ್ನೇಶ್ವರಾಯ ನಮಃ. ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಓಂ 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 ಜಮದಗ್ನೇಶ್ವರಾಯ ನಮಃ, ಜಮದಗ್ನೇಶ್ವರಾಯ ನಮಃ. ಓಂ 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 ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಎಲ್ಲರೂ ಹೇಳಿ ಓಂ ಜಮದಗ್ನೇಶ್ವರಾಯ ನಮಃ. ಎಲ್ಲರೂ ಹೇಳಿ ಓಂ ಜಮದಗ್ನೇಶ್ವರಾಯ ನಮಃ. ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಓಂ ನಂದೀಶ್ವರಾಯ ನಮಃ. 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 ವಿಚಾರ ಏನು ಗೊತ್ತಾ? ನಿಮ್ಮ ದೇವಸ್ಥಾನ ಲಿಂಗ ದೇವಸ್ಥಾನ ಇದ್ದರೆ, ಹಾಗೆ ನಿಮಗೆ ಪೂಜೆ ಮಾಡಲಿಕ್ಕೆ ಅವಕಾಶ ಇದ್ದರೆ, ಲಿಂಗನ ತೊಳೆದು, ಈ ಲಿಂಗನ ತೊಳೆದು ನೀರನ್ನು ಒಂದು ಬಿಂದಿಗೆಯಲ್ಲಿ ಹಿಡ್ಕೊಂಡು ಪ್ರತಿನಿತ್ಯ ನಿಮ್ಮ ಮಕ್ಕಳಿಗೆಲ್ಲ ಕುಡಿಸ್ಬೇಕು. ಅರ್ಥ ಆಯ್ತಾ? ಆಗ ಏನೇ ಆರೋಗ್ಯ ಸಮಸ್ಯೆ ಇದ್ರೂ ಕಡಿಮೆ ಆಗ್ತದೆ, ನೆನಪಿಟ್ಕೊಳ್ಳಿ. ಲಿಂಗ ತುಂಬ ಕಡೆ ಇದೆ, ಅಥವಾ ನೀವೇ ಒಂದು ಲಿಂಗ ತಂದ್ಕೊಳ್ಳಿ, ಆಯಿತಾ? ಇಲ್ಲ ಚಿಕ್ಕದು ಮಾಡಿಸಿ, ಒಂದು ಜಮದಗ್ನೇಶ್ವರ ಹೆಸರಲ್ಲಿ ಮಾಡಿಸಿ, ಜಮದಗ್ನೇಶ್ವರ ಲಿಂಗ ಅಂತ ಚಿಕ್ಕದಾಗಿ. ಅದನ್ನು ನೀವು ತೊಳೆದು ದಿನನಿತ್ಯ ತೊಳೆದು ಅದನ್ನು ಅಭಿಷೇಕ ಮಾಡಿ ಎಲ್ಲ ಫ್ಯಾಮಿಲಿ ಎಲ್ಲ ಕುಡಿದ್ರೆ ಯಾವುದೇ ರೋಗಗಳು ನಮಗೆ ಬರೋದಿಲ್ಲ ವೀಕ್ಷಕರೇ. ಅರ್ಥ ಆಯ್ತಾ?
ಎಲ್ಲರೂ ಹೇಳಿ ಓಂ ಜಮದಗ್ನೇಶ್ವರಾಯ ನಮಃ. ಎಲ್ಲರೂ ಹೇಳಿ ಓಂ ಜಮದಗ್ನೇಶ್ವರಾಯ ನಮಃ. ಓಂ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಓಂ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಮತ್ತು ನಮ್ಮ ಶಿವಲಿಂಗಕ್ಕೆ ನೀರಿನ ಅಭಿಷೇಕ ಶ್ರೇಷ್ಠ. ಯಾಕಂದರೆ ಶಿವನಿಗೆ ನೀರಂದರೆ ತುಂಬ ಇಷ್ಟ. ಯಾಕಂದರೆ ಕೆಟ್ಟದನ್ನು ತೊಳೆಯೋದೇ ನೀರಿಂದ ಅಲ್ವಾ? ಅದಕ್ಕೆ ಪ್ರಳಯ ಮಾಡೋಕ್ಕೆ ಕಾಯ್ಕೊಂಡಿರ್ತಾನೆ ಶಿವ, ಪ್ರಳಯ ಮಾಡೋಕ್ಕೆ. ಅದನ್ನು ಕೆಲವರು ತಪಸ್ಸಿನ ಶಕ್ತಿಯಿಂದ ತಡೀತಾರೆ ಅಷ್ಟೇ. ಉದಾಹರಣೆಗೆ ನಾನು ಕೂಡ ತಪಸ್ವಿ. ನನ್ನ ಹತ್ರ ಹೇಳಿದ್ದಾರೆ ಪ್ರಳಯ ಮಾಡುವ ವಿಚಾರವನ್ನು. ಪ್ರಳಯ ಮಾಡಬೇಕು ಅಂದರೆ ಹೋಗ್ಕೊಳ್ಬೇಕು ಹಿಮಾಲಯದಲ್ಲಿ. ಆವಾಗ ಐಸ್ ಇದೆಯಲ್ಲ ಅಲ್ಲಿ, ಐಸು ಹಿಮ ಇದೆಯಲ್ಲ, ಅದು ಕರಗತ್ತೆ ಅಲ್ಲಿ. ಅದು ಕರಗ್ತು ಅಂದರೆ ಮಳೆ ತುಂಬಾ ಬರುತ್ತೆ, ತಗ್ಗು ಪ್ರದೇಶ ಇದ್ದಲ್ಲೆಲ್ಲ ಮುಳುಗಡೆ ಆಗುತ್ತೆ. ಕೆಲವು ಜನಗಳು ಇರ್ತಾರೆ, ಕೆಲವು ಜನಗಳು ಹೋಗ್ತಾರೆ. ಹಾಗೆ ಪ್ರಳಯ ಅಂದರೆ ಅದು ಥರ. ಅದಕ್ಕೆ ನಾವೆಲ್ಲ ಸನಾತನ ಧರ್ಮದವರು ಎಷ್ಟಾಗುತ್ತೋ ಅಷ್ಟು ದೇವರ ಆರಾಧನೆ ಇವತ್ತಿಂದಲೇ ಶುರು ಮಾಡಬೇಕು. ನಮ್ಮ ಸನಾತನ ಧರ್ಮದ ಪದ್ಧತಿ ಮೊದಲು ಹೇಗೆ ಬಂದಿತ್ತು ಹಾಗೆ ನಿಮಗೆ ಗೊತ್ತಾ, ಎಲ್ಲ ಸನಾತನ ಧರ್ಮದವರಿಗೂ ಆ ಜಾತಿ ಈ ಜಾತಿ ಅಂತ ಎಲ್ಲರಿಗೂ ಅವಕಾಶ ಇದೆ ಗರ್ಭಗುಡಿ ಒಳಗೆ ಹೋಗಿ ಒಂದು ಶಿವನ ಲಿಂಗಕ್ಕೆ ನೀರು ಹಾಕಲಿಕ್ಕೆ. ನೀವು ಗೋಕರ್ಣಕ್ಕೆ ಹೋದರೆ ಮಹಾಬಲೇಶ್ವರನಲ್ಲಿ ಆತ್ಮಲಿಂಗಕ್ಕೆ ನೀರು ಹಾಕ್ಬೋದು ನೀವು, ಗೊತ್ತಾ? ಹಾಗೆಯೇ ಎಲ್ಲ ದೇವಸ್ಥಾನದಲ್ಲೂ ಅವಕಾಶ ಇದೆ. ಆದರೆ ಈ ಕೆಲವು ಮುಲ್ಲಗಳಿರಬೇಕು ಹೆಚ್ಚಾಗಿ ದೇವಸ್ಥಾನದ ಗರ್ಭಗುಡಿ ಒಳಗೆ, ಅದಕ್ಕೆ ಕೆಲವರಿಗೆ ಹೋಗೋಕ್ಕೆ ಬಿಡಲ್ಲ, ಅರ್ಥ ಆಯ್ತಾ? ಈ ಮುಸ್ಲಿಮರು ಮುಸ್ಲಿಮರ ಒಂದು ಮನಸ್ಥಿತಿ ಕೆಲವು ಬ್ರಾಹ್ಮಣರಿಗೂ ಇದೆ. ಅಂಥವ್ರು ಮಾತ್ರ ಶಿವಲಿಂಗಕ್ಕೆ ನೀರು ಹಾಕ್ಬೇಡ, ನೀನು ಗರ್ಭಗುಡಿ ಒಳಗೆ ಬರಬೇಡ ಅಂತ ಹೇಳ್ತಾರೆ ಸನಾತನ ಧರ್ಮದವರಿಗೆ. ಅವರೆಲ್ಲ ಹುಚ್ಚರವರು, ಸರಿನಾ? ಅಂಥವ್ರದೆಲ್ಲ ಮಾತು ಕೇಳಬೇಕಂತ ಇಲ್ಲ. ನೀವು ಸೀದಾ ಹೋಗಿ ನೀವು ಗರ್ಭಗುಡಿ ಒಳಗೆ ಹೋಗಿ ಶಿವಲಿಂಗಕ್ಕೆ ನೀರು ಹಾಕಿ ಆಶೀರ್ವಾದ ತಗೊಂಡು ಬರ್ಬೋದು, ನಿಜವಾದ ಸನಾತನ ಧರ್ಮದವರಾಗಿದ್ದರೆ ನೀವು. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಮಗೆ ಆ ಹಕ್ಕಿದೆ. ಮೊದಲಿನ ದಿನಗಳಲ್ಲೆಲ್ಲ ಸಿದ್ಧಿಗಳು, ಆ ಸಿದ್ಧಿಗಳ ಕಾಲು ಮುಟ್ಟಿ ನಾವು ಆಶೀರ್ವಾದ ತಗೊಳ್ತಾ ಇದ್ವಿ, ಗೊತ್ತಾ ನಿಮಗೆ? ಯಾಕಂದರೆ ಮುಟ್ಲಿಕ್ಕೂ ಅವಕಾಶ ಕೊಡ್ತಾ ಇದ್ರು ಅವರು. ಅವರದ್ದೇ ಒಂದು ಲಿಂಗವನ್ನು ಇವರು ಒಳಗಡೆ ಇಟ್ಟು ಅಲ್ಲಿ ಹೋಗಬೇಡಿ, ಇಲ್ಲಿ ಹೋಗಬೇಡಿ, ಇಲ್ಲಿ ಮುಟ್ಟಬೇಡಿ ಅಂತಾರೆ, ಸರಿನಾ?
ಇವ ಎಷ್ಟು ಗಲೀಜಂದರೆ ಇವ ರಾತ್ರಿ ಹೋಗಿ ಎಣ್ಣೆ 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 ಅಂಗಡಿಯಲ್ಲಿ ಹೋಗಿ ಕೂಡೋದು, ರಾತ್ರಿ ಹೋಗಿ ಎಣ್ಣೆ ಅಂಗಡಿಯಲ್ಲಿ ಹೋಗಿ ಕೂತ್ಕೊಳ್ಳೋದು, ಮಾಂಸ ಮೀನು ತಿನ್ನೋದು, ಅವ್ರು ಇವ್ರದ್ದು ಏನಾದರೂ ತಿನ್ನೋದು, ಈ ಥರನೂ ಕೆಲವರು ನಡೀತದೆ. ಅರ್ಥ ಆಯ್ತಾ? ಅವ್ರೇನೇ ಮಾಡ್ಕೊಳ್ಳಿ, ಆದರೆ ನಮ್ಮ ದೇವರನ್ನು ನಮಗೆ ಆರಾಧನೆ ಮಾಡಲಿಕ್ಕೆ ಬಿಡಲ್ಲ ಕೆಲವರು. ದೇವಸ್ಥಾನನ ಬಂದ್ ಮಾಡಿಡೋದು, ಒಂಬತ್ತು ಗಂಟೆಗೆ ಓಪನ್ ಮಾಡೋದು. ದೇವಸ್ಥಾನ ಯಾರ್ದಿಲ್ಲಿ? ಸಾರ್ವಜನಿಕ ಸಾರ್ವಜನಿಕ ದೇವಸ್ಥಾನ. ಇವರ ರೆಗ್ಯುಲರು ರೂಲ್ಸು, ಮುನ್ನೂರು ರೂಪಾಯಿ ಚಾರ್ಜು, ಫ್ರೀಯಾಗಿ ದರ್ಶನ ಕೊಡಬೇಕು ನಮ್ಮ ಧರ್ಮದವರಿಗೆ, ಗೊತ್ತಾ ಎಲ್ಲರಿಗೂ. ಮತ್ತು ದೇವಸ್ಥಾನದಲ್ಲಿ ಕೂತ್ಕೊಳ್ಳಿಕ್ಕೆ ದೊಡ್ಡ ಜಾಗ ಇದ್ರೂ ನಮಗೆ ಅಲ್ಲಿ ನಿಂತ್ಕೊಳ್ಳಿಕ್ಕೂ ಅವಕಾಶ ಕೊಡಲ್ಲ ಕೆಲವೊಮ್ಮೆ. ನನಗೆ ಹಾಗೆ ಕೆಲವೊಮ್ಮೆ ನಾನು ಒಂದೇ ಕಾಲಲ್ಲಿ ನಿಂತ್ಕೊಳ್ತೇನೆ, ಕೆಲವೊಮ್ಮೆ ನಾನು ಒಂದೇ ಕಾಲಲ್ಲಿ ಒಂದು ಶಿವಭಕ್ತಿಗೆ ನಿಂತ್ಕೊಳ್ತೇನೆ ಹೀಗೆ, ಸರಿನಾ? ನಾನು ಒಂದೇ ಕಾಲಲ್ಲಿ ನಿಂತ್ಕೊಳ್ಳುವಾಗ ಏ ಇಲ್ಲಿ ಯಾಕೆ ನಿಂತ್ಕೊಳ್ತೀಯ ಹೋಗು ಅನ್ನೋರು ಇದ್ದಾರೆ. ಆಗ ನನ್ನ ಅವತಾರ ಎತ್ತಿ ಅವನ್ನ ತೆಗಿಬೇಕು ಇಡಬೇಕು ಅಂತ ಯೋಚನೆ ಮಾಡ್ತೀನಿ. ಆಗ ಏ ಅವರಿಗೇನು ಹೇಳಬೇಡ ಅಂತ ಹೇಳ್ತಾರೆ, ಸರಿ. ಯಾಕಂದರೆ ನನಗೆ ಕೋಪ ಬರುತ್ತೆ, ನಾನೇನಾದರೂ ಮಾಡ್ತೀನಿ ಅಂತ ಅಲ್ಲ, ಆಯಿತಾ? ನನಗೆ ಭಕ್ತಿ ಮಾಡೋಕ್ಕೆ ಬಿಡಬೇಕು ಅವರು, ನನಗೇನು ಮಾಡೋ ಅವಶ್ಯಕತೆ ಇಲ್ಲ ಯಾರಿಗೂ, ಅರ್ಥ ಆಯ್ತಾ? ನನಗೆ ಭಕ್ತಿ ಮಾಡೋಕ್ಕೆ ಬಿಡಬೇಕು, ನನ್ನ ಸಿದ್ಧಿ ಸಾಧನೆ ಮಾಡೋಕ್ಕೆ ಬಿಡಬೇಕು. ನಾನು ತಪಸ್ಸು ಮಾಡೋಕ್ಕೆ ಹೋಗೋದು ಎಲ್ಲ ದೇವಸ್ಥಾನಗಳಿಗೂ, ತಪಸ್ಸಾಚರಣೆ ಮಾಡಿ ಕೆಲವು ವಿದ್ಯೆಗಳನ್ನು ಕಲ್ತ್ಕೊಳ್ತಾ ನನ್ನ ಸಂಚಾರನ ಮುಂದುವರಿಸಬೇಕು. ನನಗೆ ಅವರು ಈ ಥರ ಹೇಳ್ತಾರೆ, ಇನ್ನು ಸಾಮಾನ್ಯರಿಗೆ ಎಷ್ಟು ಹೆದರಿಸಬೇಡ, ಸರಿನಾ? ಇದೇ ಥರ ಎಲ್ಲ ದೇವಸ್ಥಾನಗಳಲ್ಲೂ ಮುಸ್ಲಿಮರು ಸೇರ್ಕೊಂಡಿದ್ದಾರೆ, ಕೆಲವರು ಮುಸ್ಲಿಮರು ಇರ್ತಾರೆ, ಹೂಗಳ ಮಾರ್ತಿರ್ತಾರೆ, ಹಣ್ಣುಗಳ ಮಾರ್. ಇವತ್ತಿನ ದಿನ ಅಂತೂ ನಮ್ಮ ಸನಾತನ ಧರ್ಮವನ್ನು ಉಳಿಸ್ಕೊಳ್ಳೋದೇ ಕಷ್ಟ ಆಗಿಬಿಟ್ಟಿದೆ. ನಮ್ಮ ಸನಾತನ ಧರ್ಮದವರೆಲ್ಲ ಮುಸ್ಲಿಂ ವಶೀಕರಣ ಆಗ್ತಾ ಇದ್ದಾರೆ, ಆಲ್ರೆಡಿ ಆಗಿದ್ದಾರೆ. ಮುಸ್ಲಿಂ ವಶೀಕರಣ ಆಗದೇ ಇದ್ದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತಾ ಇರಲಿಲ್ಲ, ಅರ್ಥ ಆಯ್ತಾ? ಕಾಂಗ್ರೆಸ್ ಸರ್ಕಾರ ಬಂದ ಮೇಲಂತೂ ಕರ್ನಾಟಕಕ್ಕೆ ಪ್ರತಿನಿತ್ಯ ಒಂದು ಸಾವಿರ ಜನ ಬಂದು ಇಳಿತಾರೆ ಮುಸ್ಲಿಮರು, ಅದಕ್ಕಿಂತ ಜಾಸ್ತಿನೇ. ಟ್ರೈನ್ ತುಂಬ ಬರ್ತಾರೆ ಮುಸ್ಲಿಮರ ಜನಸಂಖ್ಯೆ. ನಿಜಾಮುದ್ದೀನಿಂದ ಬರ್ತಾ ಇದ್ದಾರೆ, ಸಿಕಂದರಾಬಾದಿಂದ ಬರ್ತಾ ಇದ್ದಾರೆ, ಬಿಹಾರಿಂದ ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯ ಮಹಾರಾಷ್ಟ್ರ, ಪಾಕಿಸ್ತಾನ ಬೌಂಡ್ರಿಯಿಂದ ಎಷ್ಟೋ ಮುಸ್ಲಿಮರು ಕರ್ನಾಟಕಕ್ಕೆ ಬಂದು ಇಳಿತಾ ಇದ್ದಾರೆ, ಆಯಿತಾ? ಇಲ್ಲಿ ಸಿರ್ಸಿ ಮಾರಿಕಾಂಬ ದೇವಸ್ಥಾನದಲ್ಲಂತೂ ಯಾರು ಹಿಂದೂಗಳೇ ಸರಿಯಾಗಿ ಕಾಣಿಸ್ತಾ ಇಲ್ಲ ನನಗೆ, ಸನಾತನ ಧರ್ಮದವರೇ ಕಾಣಿಸ್ತಾ ಇಲ್ಲ. ಎಲ್ಲಿ ನೋಡಿದ್ರು ಮುಸ್ಲಿಮರೇ ಸಿರ್ಸಿ ಮಾರಿಕಾಂಬ ದೇವಸ್ಥಾನದ ಹತ್ರ, ಆಯಿತಾ? ಹೀಗೆ ನಡೆದ್ರೆ ಏನಾಗ್ಬೋದು ಮುಂದೆ ಅನ್ನೋದು ತುಂಬ ಬೇಜಾರು ತಂದಿದೆ. ಅದಕ್ಕೋಸ್ಕರ ನೀವು ನಿಮ್ಮ ನಿಮ್ಮ ಮನೆ ಹತ್ರ ಶಿವಲಿಂಗ ಇದ್ದರೆ ಶಿವಲಿಂಗಕ್ಕೆ ನೀರು ಹಾಕಿ ಕುಡೀರಿ. ಹಾಗೆ ಓಂ ನಮಃ ಶಿವಾಯ ನಿರಂತರ ಜಪ ಇಟ್ಕೊಳ್ಳಿ, ನಮಃ ಶಿವಾಯ. ಹಾಗೆ ಶ್ರೀ ಜಮದಗ್ನಿಯವರಿಗೆ ನಮಸ್ಕಾರ, ಶ್ರೀ ಜಮದಗ್ನಿಯವರಿಗೆ ನಮಸ್ಕಾರ. ನೋಡಿ, ಒಂದು ವಿಚಾರ ಹೇಳಕ್ಕೆ ಹೋದರೆ ನಾನು ಇಷ್ಟೆಲ್ಲ ಒಗೀತೇನೆ, ಯಾಕಂದರೆ ಒಂದು ನಿಜ ವಿಚ ಸತ್ಯ ವಿಚಾರನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಎಷ್ಟರ ಮಟ್ಟಿಗೆ ಇದನ್ನು ಪಾಲನೆ ಮಾಡ್ತೀರಾ ಬಿಡ್ತೀರಾ ನಿಮ್ಗೆ ಬಿಟ್ಟದ್ದು. ಎಲ್ಲರೂ ಹೇಳಿ ಶ್ರೀ ಜಮದಗ್ನೇಶ್ವರಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ಜಮದಗ್ನೇಶ್ವರರಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ಜಮದಗ್ನಿಯವರಿಗೆ ನಮಸ್ಕಾರ. ಎಲ್ಲರೂ ಹೇಳಿ ನಮಃ ಶಿವಾಯ. ಎಲ್ಲರೂ ಹೇಳಿ ಶ್ರೀ ದುರ್ಗಾಯ ನಮಃ. ಎಲ್ಲರೂ ಹೇಳಿ ಶ್ರೀ ರೇಣುಕಾದೇವಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ಪರಶುರಾಮರಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ಜಗನ್ಮಾತರಿಗೆ ನಮಸ್ಕಾರ. ನಮೋ ನಮಃ.